ಅವರು ಒಂದು ಎಕರೆದಲ್ಲಿ ಒಂದೂರ ಹತ್ತು ಟನ್ ಬೆಳೆಸ್ಯಾರು. Eighty six zero thirty two
ಹಾಂ ಹಾಂ
foundation ಹದಿನೈದು zero twelve foundation zero two six five.
ಹ್ಞೂ Okay.
Japan ತಳಿ. ಇನ್ನು ಇದನ್ನ ನಾವು ಎರಡೂವರೆ ರೂಪಾಯಿಗೆ ಒಂದು ಸಸಿ ಕೊಡತ್ತಾರ್ರಿ ಅವ್ರ. ಎಷ್ಟು ಇಳುವರಿ ಬರ್ತೈತಿ, ಮುಂದೆ ಎಷ್ಟು ಇಳುವರಿ ನಾವು ತೆಗಿಬೇಕನ್ನೋದು ಅವರು ನಮ್ಗೆ ಹೇಳಿಕೊಡತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಸುಮತಿನಾಥ್ ಶ್ರೀಧರ ಶೆಟ್ಟಿ. ಧಾರವಾಡ ಕೃಷಿ ಮೇಳಕ್ಕೆ ಬಂದೆವು. ಇಲ್ಲಿ ಮೇಳದಾಗ ನಮ್ಮ ಸ್ಟಾಲ್ ಹಚ್ಚವು. ನಾವು ಇಪ್ಪತ್ತು ವರ್ಷ ಆಯ್ತ ಕಬ್ಬಿನ ಸಸಿ ತಯಾರು ಮಾಡೋದ ಕೆಲಸ ಮಾಡ್ತೇವೆ. ನಮ್ಮ ನರ್ಸರಿ ಹೆಸರು ರೀ ಸ್ವಾಭಿಮಾನಿ SUGAR CANE ನರ್ಸರಿ. ಈ ಫೌಂಡೇಶನ್ ಕಬ್ಬಿನ ಪಸುನ ರೈತಗ ಕಮ್ ಸೆ ಕಮ್ ಏಕರ್ ಹದಿನೈದು ಇಪ್ಪತ್ತು ಟನ್ ಅವರೇಜ ಹೆಚ್ಚಾಗಬಹುದು. ನಮ್ಮಲ್ಲಿ ರೈತರ ಮಾನ್ಯ ಶ್ರೀ ಸುಧೀರ್ ಕತ್ತಿ ಸರ ಮತ್ತು ಅವರ ಒಂದು ಎಕರೆದಲ್ಲಿ ಒಂದೂರ ಹತ್ತು ಟನ್ ಬೆಳೆಸ್ಯಾರು. ನಾವು ಒಂದು ಕಬ್ಬ ಜಪಾನಿಂದ ಟಿಶ್ಯೂ ತಂದ, ಅದು ಕಬ್ಬ ನಾವು ಪ್ರಸಾರಿತ ಮಾಡ್ಯಾವ್ರಿ. ಹನ್ನೆರಡು ತಿಂಗಳ ಮ್ಯಾಗ ರೀ, ಹದಿಮೂರು ಮ್ಯಾಗ ರಿಕವರಿ ಆಗ್ತೈತಿ. ಕಬ್ಬಿನ ಅವರೇಜ್ನು ಒಂದು ನೂರು ಮ್ಯಾಗ ಹನ್ನೆರಡು ತಿಂಗಳಿಗೆ ಒಂದು ನೂರು ಮ್ಯಾಗ ಹೋಗಬಹುದು. ರೈತನ ಸ ರೈತನ ಸಲುವಾಗಿ ಇದು ಈಗ ಸದ್ಯ ಕಬ್ಬ ಚಲೋ ಐತಿ. SUGAR CANE ಫ್ಯಾಕ್ಟ್ರಿಗಳು ಇವ ಈ ಕಬ್ಬಿಗೆ ರಿಕವರಿ ಚಲೋ ಐತಿ, ವೇಟನು ಚಲೋ ಐತಿ. ಅವರು ಪ್ರಸಾರಿತ ಈ ಕಬ್ಬಿಂದ ಮಾಡಬೇಕು, ಇದೊಂದು ನಮ್ದು ಇಚ್ಛೆ ಐತ್ರಿ. ಮತ್ತು ನಮ್ಮ ಕಡೆ S N K thirteen three seven four Padegaon ಸಂಶೋಧನಾ ಕೇಂದ್ರ, ಕೊಯಮತ್ತೂರು ಸಂಶೋಧನಾ ಕೇಂದ್ರ eighty six thirty two, foundation Neera eighty six zero thirty one, Coimbatore one eight zero six one, M S ಹತ್ತು ಸಾವಿರದ ಒಂದು, ಪಾಡೆಗಾಂವ್ ಸಂಶೋಧನಾ ಕೇಂದ್ರ ಹದಿಮೂರು ಡಬಲ್ ಜೀರೋ ಏಳು, ವಿ ಎಸ್ ಐ ಎಂಟು ಸಾವಿರದ ಐದು, foundation P P D N Padegaon ಹದಿಮೂರು double zero seven, Neera three one zero two, Coimbatore one eight one two one. ಇತರ ಪೇಕ್ಷ ಹೊಸವಾಗಿ ವೆರೈಟಿ ಪ್ರಸಾದ ಪ್ರಸಾರಿತ ನಾವು ಮಾಡ್ತೀವಿ ರೀ. ರೈತ ನಮ್ಮ ಕಡೆ ಅವರೇ ತೆಗೆದ ಸಮಾಧಾನ ಇದಾರೆ, ಆನಂದದ ಈಗ ಇದಾರೆ.
ಸೊ ಇಲ್ಲೆಲ್ಲ ನೀವು ಡೆಮೋ ಇಟ್ಟಿದ್ರಲ್ಲ, ಯಾವ ತಳಿ ಸರ್ ಇದೆಲ್ಲ?
Eighty six zero thirty two
ಹಾಂ ಹಾಂ
foundation foundation ಹದಿನೈದು zero twelve
ಹ್ಞೂ
foundation zero two six five.
Okay. So ಹೆಚ್ಚಿನದಾಗಿ ನೀವು ರೈತರಿಗೆ ಯಾವುದನ್ನ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಈಗ ನೀರ ಫೌಂಡೇಶನ್ ಶಾನ್ಸಿ ಇದು ಹೆಚ್ಚು ಸಜೆಷನ್ ಮಾಡ್ತೀವಿ ರೀ.
ಹಾಂ ಓಕೆ. ಅದನ್ನ ಯಾಕೆ ಮಾಡ್ತೀರಾ ಸರ್?
ಇದು ಎಲ್ಲ ಭೂಮಿಗೆ ಬರ್ತೈತೆ ರೀ.
ಓಕೆ ಓಕೆ
ಇದು ಟೂ ಸಿಕ್ಸ್ ಫೈವ್ ಸವಳದವಳ ಭೂಮಿಗೆ ಬರ್ತೈತೆ ರೀ.
ಹಾಂ ಹಾಂ
ಹತ್ತು ಸಾವಿರ ಒಂದು ಸವಳದವಳ ಭೂಮಿಗೆ ಬರ್ತೈತೆ ರೀ.
ಹಾಂ
ಇದಕ್ಕೆ ನೀರು ಹೆಚ್ಚೈತವ್ರಿ.
ಹಾಂ
ಮತ್ತು ಇದಕ್ಕೆ ರಿಕವರಿನೂ ಒಂದು ಸ್ವಲ್ಪ ಕಡಿಮೆ ಐತೆ.
ಓಕೆ. ಸೊ ಈಗ ಕಬ್ಬು ನಾಟಿ ಮಾಡಿದ್ದಾದ್ಮೇಲೆ ಏನಾದರೂ ಗೊಬ್ಬರ ಗೊಬ್ಬರಗಳನ್ನ ಕೊಡಬೇಕಾಗತ್ತೆ, ಯಾವ ರೀತಿ ಅವ್ರನ್ನ ಪೋಷಣೆ ಮಾಡ್ಬೇಕು ಸ್ಟಾರ್ಟಿಂಗಲ್ಲಿ?
ಸಸಿ ಹಚ್ಚನ ಡ್ರಿಚಿಂಗ್ ಮಾಡ್ಬೇಕ್ರಿ.
ಹಾಂ ಹಾಂ
Humic acid one nine one ಹದಿನಾಲ್ಕು ಜನಕ್ಕೊಮ್ಮೆ ಡ್ರಿಚಿಂಗ್ ಮಾಡ್ಬೇಕ್ರಿ.
ಹಾಂ
ಸ್ಪ್ರೇನೂ ಮಾಡ್ಬೇಕ್ರಿ.
ಓಕೆ.
ಮೂರು ತಿಂಗಳ ನಂತರ ಕಬ್ಬ ಭರಣಿ ಆಗನ ಕಬ್ಬು ನಾವು ಹರಗನ ಸ್ಪ್ರೇ ಮಾಡಬಾರ್ದು ರೀ.
ಹಾಂ ಹಾಂ ಓಕೆ.
ಹರಗೋಕ್ಕಿಂತ ಮೊದ್ಲು ಸ್ಪ್ರೇನು ಮತ್ತು ಡ್ರಿಚಿಂಗ್ ಮಾಡ್ಬೇಕ್ರಿ.
ಏನೋ ನರ್ಸರಿ ಬಗ್ಗೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಈಗ ಖರೆ ಅಂದ್ರೆ ರಾಸಾಯನಿಕ ಗೊಬ್ಬರ ಹೆಚ್ಚು ಹಾಕುತ್ತಾರೆ, ಅದ್ರ ಬಸ್ನ ಭೂಮಿ ಸುಮಾರು ಆಗ್ತಾವೆ. ಭೂಮಿ ಸುಮಾರು ಆಗಬಾರ್ದು. ಇದ್ರ ಸಲುವಾಗಿ ಜೈವಿಕ ಗೊಬ್ಬರ, ಆಕಳ ಗೊಬ್ಬರ, ಫ್ಯಾಕ್ಟ್ರಿ ಮಳಿ ಇವು ನೀವು ಹೆಚ್ಚು ಯೂಸ್ ಮಾಡ್ಬೇಕ್ರಿ. ರಾಸಾಯನಿಕ ಗೊಬ್ಬರ ಹೆಚ್ಚಾಗಣ ಭೂಮಿ ಸವಳದೊಳಗಾಗಿ ಮುಂದಿನ ನಮ್ಮ ನಮ್ಮ ಹುಡುಗರದ ಭವಿಷ್ಯ ಖರಾಬ್ ಆಗಕೈತ್ರಿ.
ಓಕೆ ತಾತ, ಒಳ್ಳೆ ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ, ಧನ್ಯವಾದ ನಿಮಗೆ.
ನಮಸ್ಕಾರ.
ಹೇಳಿ ಸರ್, ನಿಮ್ಮ ಊರ ಹೆಸರೇನು, ನಿಮ್ಮ ಹೆಸರೇನು?
ಶಂಕರಗೌಡ ನಿಂಗೌಡ ಪಾಟೀಲ, ಸಾಕಿನ್ ಬಡಸ, ತಾಲೂಕು ಬೆಳಗಾವ್ ರೀ.
ಹಾಂ ಹಾಂ ಓಕೆ.
ನಾವು ರೈತರು ನಾವು ರೈತರು ಹೊಸ ತಳಿ ಈಗ ನಮ್ಗೆ ಪರಿಚಯ ಮಾಡಿ ಕೊಡತ್ತಿದ್ದಾರೆ ಅವರು.
ಹಾಂ ಹಾಂ
ನಾವು ಇಷ್ಟಾಗಲೇ ಎಂಬತ್ತಾರು ಜೀರೋ ಮೂವತ್ತೆರಡು ನಮ್ಮ ಹೊಲದಲ್ಲಿದೆ. ಅದ್ರ ಬಳಿಕ ಸಿಕ್ಸ್ ಫಾರ್ಟಿ ಪೈಲ ಇತ್ತು.
ಅದ್ರ ಬಳಿಕ ಹೊಸ ಹೊಸ ತಳಿ ಬರತ್ತಾವ್ರಿ. ಈಗ ಇವರು ನಮ್ಗೆ ಹೊಸ ತಳಿಯನ್ನು ಪರಿಚಯ ಮಾಡಿ ಕೊಡತ್ತಿದ್ದಾರೆ.
ಓಕೆ.
ಇನ್ ಹಾ ಜಪಾನು ಜಪಾನ್ ತಳಿ. ಇನ್ನು ಇದನ್ನ ನಾವು ಎರಡೂವರೆ ರೂಪಾಯಿಗೆ ಒಂದು ಸಸಿ ಕೊಡತ್ತಾರ್ರಿ ಅವ್ರ. ಇನ್ನು ಹೋಗಿ ಹಾಕಿ ಇದನ್ನ ನೋಡಿದಾಗ ನಮ್ಗೆ ಎಷ್ಟು ಇಳುವರಿ ಬರ್ತೈತಿ, ಮುಂದೆ ಎಷ್ಟು ಇಳುವರಿ ನಾವು ತೆಗಿಬೇಕನ್ನೋದು ಅವರು ನಮ್ಗೆ ಹೇಳಿಕೊಡತ್ತಿದ್ದಾರೆ.
ಓಕೆ ಸರ್, ಧನ್ಯವಾದ ಸರ್ ನಿಮಗೆ.
ಓಕೆ.